ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾವು ಕರ್ನಾಟಕದ ಸಾಂಪ್ರದಾಯಿಕ ಮತ್ತು ಅತ್ಯಂತ ಪೌಷ್ಟಿಕ ಆಹಾರವಾದ ರಾಗಿ ಮುದ್ದೆ ಮಾಡುವುದು ಹೇಗೆ ಅಂತ ನೋಡೋಣ. ರಾಗಿ ಮುದ್ದೆ ಅಂದ್ರೆ ಇದು ಕೇವಲ ಊಟವಲ್ಲ, ಇದು ನಮ್ಮ ಮಣ್ಣಿನ ಶಕ್ತಿ. ಆದರೆ ತುಂಬಾ ಜನರಿಗೆ ಮುದ್ದೆ ಮಾಡುವಾಗ ಗಂಟುಗಳಾಗುತ್ತವೆ ಅಥವಾ ಹದ ಸರಿಯಾಗಿ ಬರುವುದಿಲ್ಲ ಎಂಬ ಭಯ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದೇ ಗಂಟಿಲ್ಲದೆ ಮೃದುವಾದ ಮುದ್ದೆ ಮಾಡುವುದನ್ನು ನಿಮಗೆ ಹೇಳಿಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಮೊದಲಿಗೆ ನಾನು ಇಲ್ಲಿ ಒಂದು ಪಾತ್ರೆದಲ್ಲಿ ನೀರನ್ನ ಹಾಕಿಕೊಂಡಿದ್ದಾರೆ. ಆ್ಯಕ್ಚುಲಿ ನಾನೆಲ್ಲ ಮಾಡ್ತಿರೋದು, ಅಮ್ಮ ಮಾಡ್ತಾ ಇದ್ದಾರೆ. ಒಂದು ಪಾತ್ರೆಯಲ್ಲಿ ಅಮ್ಮ ಮೊದಲಿಗೆ ನೀರು ಹಾಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕೊಂಡಿದ್ದಾರೆ. ಉಪ್ಪು ಹಾಕೊಂಡಿದ್ದಾದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಬರ್ಸಿದ್ದಾರೆ ಇಲ್ಲಿ. ಅದಕ್ಕೆ ನಾವು ಮೊದಲೇ ಇಲ್ಲಿ ರಾಗಿ ಹಿಟ್ಟನ್ನು ಸಾಣಿಸ್ಬಿಟ್ಟು ಇಟ್ಕೊಂಡಿದ್ದಾರೆ. ಸೊ ಇದು ಎಣ್ಣೆ ಏನಕ್ಕೆ ಹಾಕಿದ್ದಾರೆ ಅಂದ್ರೆ, ಎಣ್ಣೆ ಹಾಕಿದ್ರೆ ಮುದ್ದೆ ಸ್ಮೂತ್ ಆಗುತ್ತೆ ಅಂತ ಹಾಕೊಂಡಿದ್ದಾರೆ. ಸೊ ಇದು ಯಾವಾಗ ನೀರು ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಈ ತರ ಕುದಿಯಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಅರ್ಧ ರಾಗಿ ಹಿಟ್ಟನ್ನ ಸ್ವಲ್ಪ ನೀರಲ್ಲಿ ಮೊದಲೇ ಕಲ್ಸಿಟ್ಕೊಂಡಿರ್ತಾರೆ, ಕಷ್ಟ ಆಗ್ಬಾರ್ದು ಅಂತ. ಇವಾಗ ಅಮ್ಮಂಗೆ ಮಾಡಿ ಮಾಡಿ ಅಭ್ಯಾಸ ಇರೋದ್ರಿಂದ ಸೊ ಡೈರೆಕ್ಟ್ ಆಗಿ ಹಿಟ್ಟನ್ನ ಹಾಕೋತಾ ಇದ್ದಾರೆ. ಮೊದಲೇ ಸಾಣಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಹಿಟ್ಟನ್ನ, ರಾಗಿ ಹಿಟ್ಟನ್ನ ಇವಾಗ ಪಾತ್ರೆಯಲ್ಲಿ ಹಾಕೊಂತ ಇದ್ದಾರೆ. ಸೊ ನಾನಿಲ್ಲಿ ಯಾವುದು ಕಟ್ ಮಾಡಿ ಫಾಸ್ಟ್ ಮೋಷನ್ ಮಾಡಿ ಏನು ತೋರಿಸ್ತಾ ಇಲ್ಲ. ಸೊ ಏನಕ್ಕೆ ಇದು ಕಂಪ್ಲೀಟ್ ವಿಡಿಯೋನ ತೋರಿಸ್ತಿದ್ದೀನಿ ಅಂದರೆ, ಸೊ ಭಾಳ ಜನರಿಗೆ ಪ್ರಾಬ್ಲಮ್ ಆಗೋದೇನೆಂದರೆ ಗಂಟಾಗೋದು, ರಾಗಿ ಮುದ್ದೆನ ಗಂಟಾಗೋದು. ಒಂದ್ಸಲ ನೀವು ಇದನ್ನು ಫುಲ್ ವಿಡಿಯೋನ ನೀಟಾಗಿ ನೋಡಿಬಿಟ್ರೆ, ಸೊ ನೀಟಾಗಿ ನೀವು ಮಾಡೋಕೆ ಅಭ್ಯಾಸ ಆಗುತ್ತೆ. ಒಂದೆರಡು ಸಲ ನಿಮಗೆ ಟೈಮ್ ತೊಗೊಂಡು ನೆಕ್ಸ್ಟ್ ಟೈಮಿಂದ ಬೇಗ ಬೇಗ ಮಾಡೋಕ್ಕೆ ಈಸಿ ಆಗುತ್ತೆ. ತುಂಬಾ ಈಸಿನೇ ಇದೆ ಇದು. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸೊ ಈ ಥರ ಎಲ್ಲ ರಾಗಿ ಹಿಟ್ಟನ್ನು ಹಾಕೊಂಡಿದ್ದಾರೆ, ಕ್ವಾಂಟಿಟಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು. ಉಪ್ಪು ಎಣ್ಣೆ ಆಲ್ರೆಡಿ ಹಾಕಿದ್ದಾರೆ. ಸೊ ಇವಾಗ ಈ ಥರ ರಾಗಿ ಹಿಟ್ಟನ್ನು ಹಾಕಿ ಈ ಥರ ಕಲಿಸ್ತಾ ಇದ್ದಾರೆ. ಸೊ ಹಿಟ್ಟು ಹಾಕಿದ್ಮೇಲೆ ನಾನ್ ಸ್ಟಾಪ್ ನಾವು ಅದರ ಮೇಲೆ ವರ್ಕ್ ಮಾಡಲೇಬೇಕು, ಅದನ್ನು ಕೈಯಾಡಿಸ್ತಾನೆ ಇರಬೇಕು. ಇಲ್ಲ ಅಂದರೆ ಗಂಟುಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಜಾಸ್ತಿ ಗಂಟಾಗಲ್ಲ, ಯಾಕಂದರೆ ಆಲ್ರೆಡಿ ನಾವು ಇದಕ್ಕೆ ಎಣ್ಣೆ ಸೇರಿಸಿರೋದ್ರಿಂದ ಸೊ ಗಟ್ಟಿಯಾಗಿರಲ್ಲ. ಸೊ ನಾವು ಹೆಂಗೆ ಸ್ಪೂನಿಂದ ಈ ಥರ ಮಾಡ್ತಾನೆ ಇರ್ತೇವಲ್ಲ, ಗಂಟೆಲ್ಲ ಒಡೆದ್ಬಿಟ್ಟು ಸಾಫ್ಟಾಗಿ ನೀಟಾಗಿ ಬೇಯಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಮುದ್ದೆನ ನಾವು ಮುದ್ದೆ ಕೋಲಿಂದ ಅಥವಾ ಇಲ್ಲ ಗಟ್ಟಿ ಸೌಟ್ ಬರುತ್ತಲ್ಲ, ಸೊ ಅದನ್ನ ಬಳಸ್ಬಿಟ್ಟು ಹಿಟ್ಟನ್ನು ನೀರಿನೊಂದಿಗೆ ವೇಗವಾಗಿ ಕಲಸ್ಬೇಕು. ಪಾತ್ರೆ ಪಕ್ಕದಲ್ಲಿ ಹಿಟ್ಟು ಅಂಟದಂತೆ ಚೆನ್ನಾಗಿ ಕೈಯಾಡಿಸಿ. ಉರಿ ಸಣ್ಣದಾಗಿರಲಿ. ಹಿಟ್ಟು ಮತ್ತು ನೀರು ಒಂದಕ್ಕೊಂದು ಬೆರೆತು ಗಟ್ಟಿಯಾಗುವವರೆಗೆ ಇದನ್ನು ಮುಚ್ಚುತ್ತಾ ಇರಬೇಕು ನಾವು ಇಲ್ಲಿ. ಓಕೆ, ಈ ಹಂತದಲ್ಲಿ ನಾವು ಎಷ್ಟು ಚೆನ್ನಾಗಿ ಮುಗಿಸ್ತೇವೋ ಹಿಟ್ಟನ್ನು ಅಷ್ಟೇ ಚೆನ್ನಾಗಿ ಮುದ್ದೆ ನುಣ್ಣಗೆ ಬರುತ್ತೆ. ಹಿಟ್ಟು ಬೆಂದ ಮೇಲೆ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಮುಟ್ಟಿ ನೋಡಿ. ಹಿಟ್ಟು ಕೈಗೆ ಅಂಟದಿದ್ರೆ ಅದು ಸರಿಯಾಗಿ ಬೆಂದಿದೆ ಅಂತ ಅರ್ಥ. ರಾಗಿ ಮುದ್ದೆ ಅಂದ್ರೆ ಇದು ಬರೀ ನಮ್ಗೆ ಊಟ ಅಲ್ಲ, ಇದು ಕನ್ನಡಿಗರಿಗೆ ಇದು ಒಂಥರ ಎಮೋಷನ್ ಇದ್ದಾಗೆ ಮುದ್ದೆ ನಮ್ದು. ಇದೇ ವಿಡಿಯೋ ನೋಡ್ತಾ ರಾಗಿ ಮುದ್ದೆ ಬೇಗ ಒಂದಿಷ್ಟು ಲೈನ್ಸ್ನ ಹೇಳ್ಬಿಡ್ತೀನಿ. ಸೊ ಬೋರ್ ಆಗಲ್ಲ ಅವಾಗ, ಅದನ್ನು ಕೇಳ್ತಾ ನೀವು ಮುದ್ದೆ ಹೇಗೆ ಮಾಡೋದು ಅಂತ ನೋಡ್ಕೋಬಹುದು. ಓಕೆ, ದೇಹಕ್ಕೆ ಶಕ್ತಿ, ಮನಸ್ಸಿಗೆ ತೃಪ್ತಿ, ಅದೇ ನಮ್ಮ ರಾಗಿ ಮುದ್ದೆ ಮತ್ತು ಬಸ್ಸಾರಿನ ಭಕ್ತಿ.
ಚಿನ್ನದಂತಹ ಮನಸ್ಸಿರಲಿ, ರಾಗಿಯಂತಹ ಗಟ್ಟಿತನವಿರಲಿ. ಪಿಜ್ಜಾ ಬರ್ಗರ್ ಎಷ್ಟೇ ಬಂದರೂ ನಮ್ಮ ಮಣ್ಣಿನ ರಾಗಿ ಮುದ್ದೆಯ ರುಚಿಗೆ ಸಾಟಿ ಇಲ್ಲ. ರಾಗಿ ತಿಂದವ ರೋಗಿ ಆಗಲ್ಲ ಎಂಬುದು ಸುಮ್ಮನೆ ಹೇಳಿದ್ದಲ್ಲ, ಅದು ನಮ್ಮ ಹಿರಿಯರು ಕಂಡುಕೊಂಡ ಸತ್ಯ. ಕನ್ನಡಿಗರ ಬಲ ರೈತರ ಬೆವರಿನ ಫಲ. ರಾಗಿ ಮುದ್ದೆ ಸಾರ್ವಕಾಲಿಕ ಅಮೃತ ಫಲ. ಮಧ್ಯಾಹ್ನದ ಎರಡು ರಾಗಿ ಮುದ್ದೆ ಜೊತೆ ಸೊಪ್ಪಿನ ಸಾರು ಹೊಡೆದ ಮೇಲೆ ಮಲಗಿದ್ರೆ ಸಾಕು, ಪಕ್ಕದಲ್ಲಿ ಬಾಂಬ್ ಹಾಕಿದ್ರು ಗೊತ್ತಾಗಲ್ಲ. ಅದಕ್ಕೆ ಹೇಳೋದು, ಮುದ್ದೆ ತಿಂದವನಿಗೆ ನಿದ್ದೆ ಗ್ಯಾರಂಟಿ ಅಂತ. ರಾಗಿ ಮುದ್ದೆನ ಯಾರಾದರೂ ಅಗಿದು ತಿಂದ್ರೆ ಅದು ದೇವರಿಗೆ ಮಾಡುವ ಅವಮಾನ. ಮುದ್ದೆ ಅಂದ್ರೆ ಗಂಟಲಲ್ಲಿ ಹಾಗೆ ಜಾರಿ ಹೊಟ್ಟೆ ಸೇರ್ಬೇಕು, ಅದೇ ಅದರ ಮಜಾ. ಸಿಟಿಯವರು ಬಾಡಿ ಬಿಲ್ಡ್ ಮಾಡೋಕೆ ಪ್ರೋಟೀನ್ ಶೇಕ್ ಕುಡಿತಾರೆ. ನಮ್ಮ ಹಳ್ಳಿಯವರು ಮುದ್ದೆ ತಿಂದು ಕುರಿ ಮೇಯ್ಸೋಕೆ ಹೋಗ್ತಾರೆ. ಇಬ್ಬರನ್ನು ನಿಲ್ಸ್ ನೋಡಿ, ಮುದ್ದೆ ತಿಂದವನೇ ವಿನ್ನರ್. ಫಸ್ಟ್ ಟೈಮ್ ಮುದ್ದೆ ಮಾಡೋರು ಅದನ್ನು ತಿನ್ನಕ್ಕೆ ಒದ್ದಾಡೋದನ್ನ ನೋಡೋದೇ ಒಂದು ಚಂದ. ಅದು ಸೈಕಲ್ ಟೈಟ್ ತರ ಎಳಿತಿದ್ರೆ ಪಕ್ಕದಲ್ಲಿರೋರು ಅಯ್ಯಯ್ಯೋ ಜಗೆ ಬೇಡ ಕಣೋ ನುಂಗು ಅಂತ ಹೇಳೋದು ಕಾಮನ್. ಯಾರೋ ಕೇಳಿದ್ರು ಮುದ್ದೆ ತಿನ್ನೋಕೆ ಸ್ಟೈಲ್ ಇಲ್ವಾ ಅಂತ. ಅದಕ್ಕೆ ನಾನು ಉತ್ತರ ಕೊಟ್ಟೆ, ಮುದ್ದೆ ತಿನ್ನೋಕೆ ಸ್ಟೈಲ್ ಬೇಕಾಗಿಲ್ಲ ಕಣಪ್ಪ, ಗುಂಡಿಗೆ ಬೇಕು. ಓಕೆ, ಮುದ್ದೆ ಬಗ್ಗೆ ಕೊನೆಯದಾಗಿ ಒಂದು ಚಿಕ್ಕ ಕವಿತೆನ ಹೇಳ್ತೀನಿ. ಕಪ್ಪು ಬಣ್ಣದ ಉಂಡೆ, ನುಣ್ಣಗಿರೋ ಮುದ್ದೆ, ಸಾರು ಸುರಿದು ತಿಂದರೆ ಬೇಡ ಬೇರೆ ಯಾವುದೇ ಸುದ್ದಿ. ಮೊಸರು ಇರಲಿ ಸಾಂಬಾರ್ ಇರಲಿ, ಎಲ್ಲದಕ್ಕೂ ಇದು ಬೆಸ್ಟ್ ಫ್ರೆಂಡ್. ಮುದ್ದೆ ಇಲ್ಲದ ಊಟ ನಮಗಂತೂ ಅರೆ ಬರೆ ಎಂದು. ಡೈಟ್ ಮಾಡೋರಿಗೆ ಸಲಾಡ್ ಬೇಕು, ಆದರೆ ನಮಗೆ ಗಟ್ಟಿ ಮುದ್ದೆ ಬೇಕು. ಆಗ ಮಾತಾಡ್ತಾ ಮಾತಾಡ್ತಾ ರಾಗಿ ಮುದ್ದೆ ರೆಡಿ ಆಗೇ ಬಿಡ್ತು. ಇವಾಗ ಕೈಗೆ ನೀರು ಹಚ್ಕೊಂಡು ಒಂದು ಸಣ್ಣ ಬೌಲಲ್ಲಿ ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಚ್ಕೊಂಡು ಈ ಥರ ಇವಾಗ ಅಮ್ಮ ಮಾಡ್ತಾ ಇದಾರಲ್ಲ, ನಿಮ್ಗೆ ಯಾವ ಶೇಪು ಎಷ್ಟು ಸೈಜು ಬೇಕು ಅಷ್ಟು ರಾಗಿ ಹಿಟ್ಟನ್ನು ಅದರೊಳಗೆ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ಉಂಡೆ ಉಂಡೆಯಾಗಿ ಮಾಡಿಟ್ಕೋಬೋದು ನಾವು. ಒಂದ್ಸಲ ಉಂಡೆ ಉಂಡೆ ಮಾಡಿಟ್ಕೊಂಡ್ರೆ ಬಡ್ಸೋಕ್ಕೂ ಚೆನ್ನಾಗಿರುತ್ತೆ. ಸೊ ನೀವು ಫುಲ್ ಇಟ್ಟರು ಅದು ಏನೂ ಆಗೋದಿಲ್ಲ. ನೋಡಿದ್ರಲ್ಲ, ಬಿಸಿ ಬಿಸಿ ಮೃದುವಾದ ರಾಗಿ ಮುದ್ದೆ ಸಿದ್ಧವಾಗಿದೆ. ಇದನ್ನು ಬಿಸಿ ಬಿಸಿ ಬಸ್ಸಾರು, ಸೊಪ್ಪಿನ ಸಾರು ಅಥವಾ ವೆಜಿಟೇಬಲ್ ಸಾರು, ನಾನ್ ವೆಜ್ ತಿನ್ನೋರಿಗೆ ಕೋಳಿ ಸಾರು ಸವಿಯಲು ಅದ್ಭುತವಾಗಿರುತ್ತದೆ. ರಾಗಿಯಲ್ಲಿ ಕ್ಯಾಲ್ಸಿಯಂ ಮತ್ತು ಫೈಬರ್ ಹೇರಳವಾಗಿದ್ದು ಇದು ಮಧುಮೇಹಿಗಳಿಗೆ ಮತ್ತು ತೂಕ ಇಳಿಸುವವರಿಗೆ ರಾಮಬಾಣ. ನೀವು ಕೂಡ ಮನೆಯಲ್ಲಿ ಈ ವಿಧಾನದಲ್ಲಿ ಪ್ರಯತ್ನಿಸಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.